ಹೋಗಕ್ಕೆ ಸಿಕ್ಕಾಪಟ್ಟೆ ಕಷ್ಟನೇ ನೋಡಿ. ಪಾಪ ಅವನು ಆಮೇಲೆ ಬಿಸಿಲಲ್ಲಿ ಬರ್ಬೇಕಾಗತ್ತೆ.
ಮೋಡ ಮುಟ್ಟಕ್ಕೆ ಇನ್ನೂ ಬಿಸಿಲು ಆಗ್ಲಿಲ್ಲ. ಮೋಡ ಹತ್ರ
ಹಾಂ ಲೋ, ಬಿಸಿಲು ಬಂದ್ರೆ ತಲೆ ಯಾಕೆ
ಚಂದ್ರನ ಹತ್ರ ಮೋಡ ಇತ್ತು.
ಚಂದ್ರನ ಮುಟ್ಬೇಕಾಗಿತ್ತು.
ನಮ್ಮ
ಹೆಬ್ರಿಸ್ಬೇಕು ಅವನ. ಆ ಕಡೆಗೆ ಆ ಕಡೆಗೆ ಫೇಸ್ ಆ ಕಡೆಗೆ ಟರ್ನ್ ಮಾಡು. ನನಗೆ ಈ ಥರನೂ ವಾಚ್ ಬರುತ್ತೆ, ಬೆಲ್ಟ್ ಬರುತ್ತೆ ಅನ್ನೋದು ನನಗೆ ನಾವು ಅಕ್ಷಯ ತೃತೀಯಾಗೆ ತಗೊಂಡಿರೋದು ಏನಂದ್ರೆ, ಏನು ತಗೊಂಡಿದ್ದೀವಿ ಗೊತ್ತಾ? ತೋರಿಸ್ಬಿಡ್ತೀನಿ ಒಂದು ನಿಮಿಷ. ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ನಾನು ಲಡ್ಡುನ ಕರ್ಕೊಬರಕ್ಕೆ ಹೋಗ್ತಾ ಇದ್ದೀನಿ. ಸೊ ಬಂದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಹೆವಿ ಬಿಸಿಲಿದೆ, ಛತ್ರಿ ತೊಗೊಬಿಟ್ಟಿದ್ದೀನಿ because ಹೋಗೋಕ್ಕೆ ಸಿಕ್ಕಾಪಟ್ಟೆ ಕಷ್ಟನೇ ನೋಡಿ. ಪಾಪ ಅವನು ಆಮೇಲೆ ಬಿಸಿಲಲ್ಲಿ ಬರಬೇಕಾಗತ್ತೆ. ಸೊ ಇವಾಗ ಹೋಗಿ ಅವನನ್ನು ಪಿಕಪ್ ಮಾಡ್ಕೊಬರ್ತೀನಿ, ಆಮೇಲೆ ಬಂದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ನಿನ್ನೆ ಸ್ಯಾಟರ್ಡೆ ನನಗೆ ವೀಡಿಯೋನೇ ಮಾಡೋಕ್ಕಾಗಿಲ್ಲ. ಆಲ್ಮೋಸ್ಟು ನಾನು ಸ್ಯಾಟರ್ಡೆ ಸಂಡೇ ಟೈಮ್ ಜಾಸ್ತಿ ವೀಡಿಯೋಸ್ ಮಾಡೋದು. ಸೊ ನಿನ್ನೆ ಆಫೀಸ್ ಇತ್ತು, ಹಾಗಾಗಿ ನಾನು ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ನಾಳೆ ನನಗೆ ಲೀವ್ ಇದೆ, ಕ್ಲೈಂಟ್ ಹಾಲಿಡೇ ಅಂತ ಕೊಟ್ಟಿದ್ದಾರೆ. ಬಟ್ ಏನಂದರೆ ನಮ್ಮ ಅಮ್ಮವ್ರಿಗೆ, ನಮ್ಮನೇಲಿ ಯಾರಿಗೂ ಗೊತ್ತಿಲ್ಲ. ಸೊ ನಾಳೆ ಗೊತ್ತಾಗುತ್ತೆ. ಎದ್ದೇಳಲ್ಲ, ಲೇಟಾಗಿ ಎದ್ದೇಳ್ತೀನಿ. ಲೇಟಾಗಿ ಎದ್ದೇಳ್ತೀನಲ್ಲ, ಅವಾಗ ಗೊತ್ತಾಗುತ್ತೆ ನನಗೆ ಲೀವ್ ಇದೆ ಅಂತ. ನಮ್ಮಮ್ಮ ಎಬ್ಬಿಸ್ತಾ ಇರ್ತಾರೆ, ಆಫೀಸ್ ಲೇಟ್ ಆಯಿತು ಹಂಗೆ ಹಿಂಗೆ ಅಂದ್ಬಿಟ್ಟು. ನೋಡೋಣ ಏನಾಗುತ್ತೆ ಅಂತ. ಸೊ ಓಕೆ, ಇವಾಗ ಹೋಗಿ ಲಡ್ಡುನ ಪಿಕಪ್ ಮಾಡ್ಕೊಬರ್ತೀನಿ. ಫ್ಲೈಟ್ ಹೆಂಗೋಯ್ತು ಹೇಳು? ನೀನು ಫ್ಲೈಟಲ್ಲಿ ಹೋಗಿದ್ದಲ್ಲ.
ನೀವು ವಿಡಿಯೋ ಮಾಡ್ತಾ ಇದ್ದೀರ?
ಫ್ಲೈಟ್ ಅಲ್ಲ, ಪ್ಲೈನು.
ನಾನು ವೀಡಿಯೋ ಮಾಡ್ತಿಲ್ಲಪ್ಪ, ಆನ್ ಆಗಿಲ್ಲ.
ದೂರ ಅವ್ರನ್ನೇ ಕರ್ಕೊಂಡೋಗಿದ್ದು.
ಚೂರೇ ದೂರ ಅಷ್ಟೇ.
ಹ್ಮ್
ಯಾಕೆ ಇನ್ನೊಂಚೂರು ಮೇಲೆ ಹತ್ತಿದ್ರೆ?
ಅದೇ ವರ್ಲ್ಡಲ್ಲಿ ಸಿಕ್ತಿತ್ತು. ಹಾ,
ಫುಲ್ ಮೇಲ್ಗಡೆ ಕತ್ತಿತ್ತು.
ಯಾವುದು ಮಸ್ ಮೋಡನ ಯಾಕೆ ಮುಟ್ಲಿಲ್ಲ ನೀನು?
ಸಿಕ್ತಿತ್ತಾ?
ಮೋಡ ಮುಟ್ಟಕ್ಕೆ ಇನ್ನೂ ಬಿಸಿಲು ಆಗ್ಲಿಲ್ಲ. ಮೋಡ ಹತ್ರ
ಹಾಂ ಲೋ, ಬಿಸಿಲು ಬಂದ್ರೆ ತಲೆ ಯಾಕೆ ಚುಚ್ಕೋತೀಯ? ಬಿಸಿಲು ಬಂದ್ರೆ ಕೈ ಸುಡ್ತದೆ ಅಂತೀಯ?
ಚಂದ್ರನ ಹತ್ರ ಮೋಡ ಇತ್ತು.
ಆ ಚಂದ್ರನ ಮುಟ್ಬೇಕಾಗಿತ್ತು.
ನಾನು ಮಂಗಿದ್ದೆ.
ನೀನ್ ಎದ್ದೇಳ್ಬೇಕಾಗಿತ್ತ ಟೈಮಲ್ಲಿ?
ನಾನು ಆ ಕಡೆ ಕೂತಿರ್ಲಿಲ್ಲ, ಈ ಕಡೆ ಕೂತಿದ್ದೆ, ಆ ಕಡೆ ಇದ್ದಿದ್ದದು.
ಆ ಕಡೆ ಈ ಕಡೆ ಬಂದು ಮುಟ್ಬೋದಾಗಿತ್ತಲ್ಲ.
ಅದೇ ಟ್ರೈನಲ್ಲಿ ಆ ಕಡೆ ಕುತ್ಕೊಂಡ್ರೆ ಬಿದೋಗ್ಬಿಡ್ತೀನಿ ಅಂತಂದು ಆ ಕಡೆ ಕೂತವನೆ.
ಆ ಸುಮ್ಮನೆ ಟ್ರೈ ಆಂಟಿ, ಟ್ರೈನಲ್ಲಿ ಕನ್ಸ್ಕೊಂಡವನೆ ಆಂಟಿ, ನಾನು ಫ್ಲೈಟಲ್ಲಿ ಹೋಯ್ತಿದ್ದೀನಿ ಅಂತ.
ಟ್ರೈನಲ್ಲಿ ಹೋಗಿರೋದು ಪ್ಲೈನ್ ಅಂತೆ, ಪ್ಲೈನ್. ಓ, ಏನೋ ಕನ್ಸ್ಕೊಂಡಿರ್ಬೇಕು. ಎರಡು ದಿನ ಕತ್ಲಾಗಿತ್ತಲ್ಲ.
ಹಾ, ನಿಮ್ಮ ಅಮ್ಮನೋ ಕೇಳು ಬೇಕಾದ್ರೆ. ಫ್ಲೈಟ್ ಟಿಕೆಟ್ ತೋರ್ಸ್ ನೋಡೋಣ.
ಅಯ್ಯೋ, ಅದೇ ಮಾಡೋದು.
ಹಾ ಹಾ ನೀನು ಹೋಗಿಲ್ಲ ಕಣ, ಹೇಳು, ಸುಮ್ಮನೆ ಹೇಳ್ತಿದ್ಯಾ. Honey cake okay. Which one which one? Okay, hmm okay. This is honey cake.
No, not this. Next to this.
Okay, next.
It's uh,
ನಾವಿವಾಗ ಬೇಕ್ರಿಲಿ ಮನೆಗೆ ಏನಾದ್ರು ತೊಗೊಂಡೋಗೋಣ ಅಂತ ಬಂದಿದ್ದೀವಿ.
like this.
You like that one?
Yes. And that's all.
That's all.
Yes.
Okay.
Are you creating?
ಅವಂಗೇನು ಬೇಕು?
Huh?
ಅವಂಗೇನು ಬೇಕು?
ಇದನ್ನ ತಗೊಳ್ಳೋಣ.
ಅವಂಗ ಅದಿಷ್ಟ ಇಲ್ಲ.
ಮತ್ತೆ ಏನು ತಗೊಳ್ಳೋಣ?
ಅವಂಗು ಹನಿ ಕೇಕ್ ಇಷ್ಟ. ಅವಂಗ ಒಂದು ಪಾರ್ಸಲ್ ಹನಿ ಕೇಕ್.
ಹಾಂ
ಓಕೆ, ಅವಂಗ ಅದು ತಗೊಳ್ಳೋಣ. ಸರ್, ಹನಿ ಕೇಕ್ ಕೊಡಿ, ಒಂದು ಮೂರು ಕೊಡಿ ಪಾರ್ಸಲ್. ಹಾಂ, ನಾಲ್ಕು ಕೊಟ್ಬಿಡಿ. ಖಾರ ಬುಂದಿನಾ?
ಹಾಂ
ಹಾಂ, ಓಕೆ. ಎಷ್ಟು ತಗೊಳ್ಳಿ ಖಾರ ಬುಂದಿ?
ಹಾಂ
ಎಷ್ಟು ತಗೊಳ್ಳೋದು?
ಮತ್ತೆ
ಸ್ವಲ್ಪ ತಗೊಳ್ಳೋಣ.
Mostly I like it more.
Okay, ನನಗೆ ಕೇಳಿಸ್ತಿಲ್ಲ ಲಡ್ಡು, ನೀನೇನು ಮಾತಾಡ್ತಿದ್ಯಾ ಅಂತ.
Okay. I want more.
Okay sir, ಇದು ಖಾರ ಬುಂದಿ ಎಷ್ಟು? ಕಾಲು ಕೆ ಜಿ ಕೊಡಿ. ಕಾಲು K G seventy. Next next ಏನಾದ್ರು ತಗೊಳ್ಳೋಣ? ಚಿನ್ನಕ್ಕಂಗೆ ಅವಂಗೆ ಏನು ತಗೊಳ್ಳೋಣ ನೀನು ಹೇಳು, ನಾನು ತಗೊಳ್ತೇನೆ.
ತಗೊಳ್ಳೋಣ.
ಏನು ಬೇಡ.
ಹಾಂ
Apple cake, apple cake, apple cake.
ಸರಿ, ಆಪಲ್ ಕೇಕ್ ತಗೊಳ್ಳೋಣ.
ಯಾವ್ದು ಆಪಲ್ ಕೇಕು? ಯಾವುದು ನಿಂಗೆ ಇಷ್ಟನಾ ಆಪಲ್ ಕೇಕು?
ನಾವು
ಮತ್ತು ಬೇಡ ಅಂದರೆ ಒಂದು ಒಂದು ಚಾಕ್ಲೇಟ್ ಕೇಕ್ ತಗೊಳ್ಳೋಣ. ಓಕೆ. ಹ್ಞೂ ಓಕೆ ಸರ್, ಒಂದು ಚಾಕ್ಲೇಟ್ ಕೇಕ್ ಕೊಟ್ಬಿಡಿ.
ಓಕೆ.
ಫೈನಲಿ ಲಡ್ಡು
ಎಲ್ಲ ಮನೆಗೆ ಹೋಗ್ತಾರೆ ಲಡ್ಡು.
ಇಲ್ಲಿ. ಅವಂಗೆ ಹೇಳ, ಹೇಳ ಅವಂಗೆ ಹೇಳು.
ಏನ್ ಹ್ಞೂ ಅಂದ್ರೆ
ನೀ ಎಬ್ರಿಸ್ಬೇಕು ಅವನ.
ಬಾಯಲ್ಲಿ ಸಾಕು, ಅವನ ಎದುರಿಸಿದ್ದು.
ನಾನು
ನಾನು ಲೇಖನ್
ಲಡ್ಡು ಅನ್ನೋ ಗೊತ್ತಾಗಲ್ಲ ಲೇಖನ್ ಅಂದ್ರೆ.
ಓ ಅವಾಗ
ಅವಾಗಲ್ಲ ಇವಾಗ.
ಕೊಡು.
ಇವಾಗ
ಕೊಡಿಲಿ ಯಾರು ತಂದೆ? ಏ ಲಡ್ಡು, thank you.
ಇಲ್ಲಿ ಅವಂಗ್ ಕೊಡು.
ನನಗೆ ಕೊಡು, ಬಿಡು, ಹತ್ತೋಗುತ್ತೆ ನನಗೆ.
ಬಿಡೆ
ನನಗಿಲ್ವಾ?
ಎಲ್ಲರಿಗೂ
ಮತ್ ಬಿಡು, ನನಗೂ
ಏನದು?
ಬಿಡೆ.
ಅಂದ್ರೆ ಯಾರು ಕೊಟ್ಟಿದ್ದಿದ್ದು ನಾ?
ಅವರ
ನನಗೆ
ಏನದು ಬಿಡೆ.
ಅರ್ಧ ಹಾಕೋದ್ಲದ ಕವರ್ನ.
ನನಗೂ ಸೇರ್ತಾನೆ ಬಿಡು ಮತ್ತೆ.
ಏನ್ ತಂದಿದ್ಯಾ ಲಡ್ಡು?
ಅವನು ಅವಂಗ್ ಮಾತ್ರ ಕೊಡೋದು. ಅವನಿವತ್ತು ನಮ್ಮನೆಲ್ಲೇ ಸ್ಟೇ ಮಾಡ್ತಾನಂತೆ, ನೈಟ್
ಹ್ಮ್
ಯಾಕೋ ಹೋಗೋ ನಿಮ್ ಮನೆಗೆ
ಇಡ್ತೀನಿ ಅಂದ.
ಹ್ಮ್ ಹ್ಮ್
ಹೋಗೋ. ಬೇಡ ಹೋಗ್ ಲಡ್ಡು, ನೀನು ಬ್ಯಾಡ್ ಬಾಯ್, ನೀನು ಬ್ಯಾಡ್ ಗರ್ಲ್ ನೀನು.
ಏನಿದು ಅನಿಕೇತಾ?
ಅನೇಕ ಗೊತ್ತಾಗುತ್ತೆ ಖಾರ ಬೂಂದಿ ಅಷ್ಟೇ.
ಹ್ಮ್ ಆಮೇಲೆ ಅದು
ಅದೇ ಯಾವುದೋ ಒಂದು ಆಪಲ್
ಏನದು?
ಇನ್ನೊಂದು ಸ್ವೀಟು.
ಕೇಕ್ ಅನ್ಸುತ್ತೆ.
ಆಪಲ್ ಕೇಕ್ ಇಲ್ಲ, ಆಪಲ್ ಕೇಕ್ ಬೇಡ ಅಂದಲ್ಲ.
ಹಾಂ ಸರಿ, ಏನಿದು ಏನಿದು ನಾವು ಆಮೇಲೆ ನೋಡೋಣ.
ಹ್ಮ್
ಹ್ಮ್
ಓಕೆ.
ನಾನು ಫೈವ್ ಸ್ಟಾರ್ ತಂದೆ. ಏಯ್
ಹಾಂ, ಇಷ್ಟು ತಗೊಂಬಂದ
Hmm. Two hundred and ten rupees.
ಅಷ್ಟೇನಾ?
Hmm.
ಏನ್ ಚೆಲ್ಲ ಇಟ್ಕೊಳೋ ರಸ ನೋಡಿ ಇಲ್ಲಿ.
ಹನಿಕಿಕ್ತು ರಸ ಅನ್ಸುತ್ತೆ, ಎತ್ಬಿಡಮ್ಮ, ಎತ್ತಮ್ಮ, ಕೆಳಗೆ ಇಟ್ಟಿದ್ಯಲ್ಲಮ್ಮ.
ಕೆಳಗಿರೋದಲ್ಲ ಇದು.
ಹೌದಾ? ಅಲ್ಲೋಡಲ್ಲಿ ಎಲ್ಲ ಅಂಟ್ಕೋತು.
ಒಂದೊಂದು ತಟ್ಟೆ ತಗೋಬ ಲಡ್ಡು, ಬೇಗ ಒಂದ್ ತಟ್ಟೆ ತಗೋಬ.
ಲಡ್ಡು ತಟ್ಟೆ ತಗೋಬಾ. ಶೇ ಓ ಗಾಡ್, ಎಲ್ಲ ಚೆಲ್ಕೊಬಿಟ್ಟು. ಹಾ ಬಾ ಹೋಗೋಣ, ಬಾ ಹೋಗೋಣ, ಬಾ ಹೋಗೋಣ, ಕಮ್ ಫಾಸ್ಟ್. ಹ್ಮ್
Where should I keep this? Wait.
Cake ಮಾತ್ರ ಇಡು.
Where should I keep this?
ಇಲ್ಲ
ಹೊರಗಡೆ ಹಾಕು.
ಅಲ್ಲಿ ಹೊರಗಡೆ.
ಅನ್ನಿಸ್ತಾ ಇತ್ ಕಣೆ.
ಏ ಎತ್ಕೊಳಮ್ಮ. ಹಾಂ
Rasgulla.
ಎಲ್ಲಿ ಇಡ್ತೀನಿ ನಾನು.
ಅದಮ್ಮ ಅದ್ರ ಮೇಲೆ ಮುಚ್ಚ, ಅದ್ರ ಮೇಲೆ ಇಡಮ್ಮ ಅವನ್ನೆಲ್ಲ.
ಓ, ಸ್ವಲ್ಪ ಸುಮ್ಮನೆ.
Somebody help me. ನನ್ನ ಫಿಂಗರ್ ಪ್ರಿಂಟ್ ವರ್ಕ್ ಆಗಲ್ಲ, ನೀನು ಅವದೇ ಯೂಸ್ ಮಾಡಬೇಕು. ನಂದು ವರ್ಕ್ ಆಗಲ್ಲ. ಅಪ್ಪ ಅಪ್ಪ, ಅಯ್ಯೋ ಹಾಡ ಲಡ್ಡು.
I can't get it.
Y ಹೋಗು ಹಂಗಾರೆ, ನಿಂಗೆ ಫಿಂಗರ್ ಪ್ರಿಂಟ್ ಓಪನ್ ಆಗಲ್ಲ ಲಡ್ಡು.
I yes, someone does not even know.
ಅವನ್ ಹೆಲ್ಪ್ ತಗೋ.
This someone is not taking her hand out.
ಆ ಕಡೆಗೆ, ಆ ಕಡೆಗೆ ಫೇಸ್ ಆ ಕಡೆಗೆ ಟರ್ನ್ ಮಾಡು. ಹಾಂ ಹಾಂ, you try. ಹಾಂ, okay okay okay. What are you doing?
I'm trying to get hand out. Oh, ah, ready.
ಹಾಂ, ಕೈ ಎತ್ಕೋ, ಕೈ ಎತ್ಕೋ, ಆ ಕೈ ಎತ್ಕೋ, ಕೈ ಎತ್ಕೋ, ಅದನ್ನ ಎಳ್ಕೊ, ಕೈ ಎಳ್ಕೊ.
Huh?
ಹಾಂ,
<laughs> She holding it.
ಏನಂದರೆ ಇದು ವಾಚು. ನನಗೆ ಈ ಥರನೂ ವಾಚ್ ಬರುತ್ತೆ, ಬೆಲ್ಟ್ ಬರುತ್ತೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಸೊ ಈ ಥರ ನೋಡಿ, ಇದು ಯಾವ ಥರ ಇದೆ ಗೊತ್ತಾ? ನನ್ನ ತಂಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇಟ್ಟವಳೆ. ನಾನು ಬಂದೆ ರೂಮ್ಗೆ, ಅವಳು ಲಡ್ಡು ಕರ್ಕೊಂಡು ಔಟ್ಸೈಡ್ ಹೋಗೋಳೆ, ತಿಂಡಿ ಪೋತಿ ಮೊದಲೇ ಅವಳು ಲಡ್ಡು ತಿನ್ನಕ್ಕೆ ಹೋಗೋರೆ. ಏನಂದರೆ ಇದು ನೋಡಿ, ಇಲ್ಲಿ ಮ್ಯಾಗ್ನೆಟ್ ಇದೆ, ಮ್ಯಾಗ್ನೆಟ್, ಓಕೆನಾ? ಆ್ಯಂಡ್ ಇದನ್ನು ಇಷ್ಟು ಈಸಿಯಾಗಿ ವೇರ್ ಮಾಡ್ಬೋದು ನನ್ನ ತೋರಿಸ್ತೀನಿ. ಸಿ, ನನ್ನ ಕೈಗೆ almost one round one round ಬಂದ್ಬಿಡತ್ತೆ.
ಆ್ಯಂಡ್ ಇಷ್ಟೇ. ಸಿ ಎಷ್ಟು ಈಸಿಯಾಗಿ ವೇರ್ ಮಾಡ್ಬೋದು ಗೊತ್ತಾ? ಟೈಟಾಗಿ ಕೂರುತ್ತೆ, ಲೂಸೇ ಆಗಲ್ಲ, ಫುಲ್ ಟೈಟ್ ಇರುತ್ತೆ. ಚೆನ್ನಾಗೈತೆ. ನಂಗೆ ಈ ಥರ ಎಲ್ಲ ಐತೆ ಅನ್ನೋದೇ ಗೊತ್ತಿರಲಿಲ್ಲ. ನನ್ನ ತಂಗಿ ಹತ್ರ ಎಲ್ಲ ಐತೆ, ಆದರೆ ಎಲ್ಲ ಹೌಸ್ ಮಡಿಕೋತಾಳೆ ಅವಳು, ಟ್ರಂಕಲ್ಲಿ ಲಾಕ್ ಮಾಡಿ ಇಟ್ಕೋತಾಳೆ. ನಿಮ್ಮ ಮನೇಲೂ ಹೀಗೆ ಇರ್ತಾರಾ? ಕಮೆಂಟ್ ಮಾಡಿ ಹೇಳಿ. ನಮ್ಮ ಮನೇಲಿ ಆಲ್ಮೋಸ್ಟ್ ಹಿಂಗೇನೆ ಎಲ್ಲ ತಗೊಂಡು ಒಬ್ರ ಹತ್ರ ಕೇಳಂಗಿರಲ್ಲ, ಆ ಥರ ಎಲ್ಲ ತಗೊಂಡು ಎತ್ತು ಮಡಿಕೋತಾಳೆ, ಬ್ಯಾಗಲ್ಲಿರುತ್ತೆ. ಅವಳು ಒಬ್ರ ಹತ್ರ ಕೈ ಚಾಚಂಗಿಲ್ಲ, ಹಂಗೆ ಇಟ್ಕೊತಾಳೆ. ಸೊ ನನಗೂ ಗೊತ್ತಿರಲಿಲ್ಲ, ಇದೇ ಫಸ್ಟ್ ಟೈಮ್. ಚೆನ್ನಾಗೈತೆ ಒಂಥರ, ನನಗೆ ಇಷ್ಟ ಆಯ್ತಿದು. ಅವಳು ಬರೋಷ್ಟರಲ್ಲಿ ಸುಮ್ಮನೆ ಟ್ರೈ ಮಾಡಿದೆ, ಬನ್ನಲ್ಲ ರೂಮ್ಗೆ ಅಂದ್ಬಿಟ್ಟು ಎತ್ತಕ್ಕೆ ಬಿಡ್ತೀನಿ. ನನಗೇನು ಗೊತ್ತಿಲ್ಲ, ನಾನು ಯಾವ ವಾಚು ಟ್ರೈ ಮಾಡಿಲ್ಲ, ಯಾವ ವಾಚು ಯೂಸ್ ಮಾಡಿಲ್ಲ, ಇಷ್ಟೇ. ನನಗೇನು ಗೊತ್ತಿಲ್ಲ ಅನ್ನೋ ಥರ ಇಟ್ಬಿಡ್ತೀನಿ ಗೈಸ್. ಮತ್ತೆ ವ್ಲಾಗ್ನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಟೀ ಮಾಡೋಣ ಅಂತ. ಎಲ್ಲರೂ ಟೀ ಕುಡಿದ್ರು, ನಾನಿನ್ನೂ ಕುಡ್ದಿಲ್ಲ. ಸೊ ಇವಾಗ ನಾನೊಬ್ಳು ಮಾತ್ರ ಟೀ ಮಾಡ್ಕೋತಾ ಇದ್ದೀನಿ. ಹಾಗೆ ಇವತ್ತು ಏನು ಸ್ಪೆಷಲ್ ಮಾಡಿಲ್ಲ, ಸಂಡೇ ಅಲ್ವಾ. ಇವತ್ತೇನಾದ್ರೆ ಸ್ಪೆಷಲು ಚಿಕನ್ ಸಾಂಬಾರ್ ಅಲ್ಲ, ಎಗ್ ಸಾಂಬಾರ್, ಮೊಟ್ಟೆ ಸಾಂಬಾರ್ ಮಾಡ್ತಿದ್ದಾರೆ. ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಮ್ಮಮ್ಮ ಈರುಳ್ಳಿ ಎಲ್ಲ ಕಟ್ ಮಾಡ್ಕೋತಾ ಇದ್ದಾರೆ ಹೊರಗಡೆ, because ಇವತ್ತು ಲಡ್ಡು ಬೇರೆ ಇದ್ದಾನೆ ಅಲ್ವಾ. ಸೊ ಎಗ್ ಮಾಡೋಣ, ಎಗ್ ಸಾಂಬಾರ್ ಅಂತ. ಸುಮ್ಮನೆ ಚಿಕನ್ ಎಲ್ಲ ಬೇಡ ಅನ್ಕೊಂಡು ಎಗ್ ಮಾಡ್ತಾ ಇದೀವಿ. ನಾವು ಅಕ್ಷಯ ತೃತೀಯಾಗೆ ತಗೊಂಡಿರೋದು ಏನಂದ್ರೆ, ಏನ್ ತಗೊಂಡಿದ್ದೀವಿ ಗೊತ್ತಾ? ತೋರಿಸ್ಬಿಡ್ತೀನಿ ಒಂದು ನಿಮಿಷ. ಸೊ ತೋರಿಸ್ತೀನಿ ನೋಡಿ. ಅಕ್ಷಯ ತೃತೀಯಾಗ ನಾವು ತಗೊಂಡಿರೋದು silver ರಿಂಗು. ಇದು ರಾಶಿಗೆ ಯಾವ ಕಲರ್ ಬೇಕೋ ಅದನ್ನ ತಗೊಂಡು ಬಂದಿದ್ದಾರೆ. ನನಗೊಂದಿದೆ. ಸೊ gold ಇವಾಗ ತೊಗೊಳಕ್ಕಾಗಲ್ಲ, gold ಪ್ರೈಸ್ ಕೇಳಿದ್ರೆ ಗಗನು ಕೇರ್ಬಿಟ್ಟೈತೆ. ಅದಕ್ಕೇನೆ ಏನಾದರೂ ಅಕ್ಷಯ ತೃತೀಯ ದಿನ ಚಿನ್ನ ಬೆಳ್ಳಿ ಏನಾದರೂ ತೊಗೋಬೋದಲ್ವಾ. ಸೊ ಅದಕ್ಕೇನೆ ನಮ್ಮ ಮನೇಲಿ ಬೆಳ್ಳಿ ತೊಗೊಂಡು ಬಂದಿರೋದು. ಚಿನ್ನ ನೋಡೋಣ ಯಾವಾಗಾದರೂ, ಇವಾಗ ಅಕ್ಷಯ ತೃತೀಯ ದಿನ ತೊಗೊಳಕ್ಕಂತೂ ಸಾಧ್ಯ ಇಲ್ಲ ಅನ್ಕೋತೀನಿ. ಅಷ್ಟೊಂದು ಹತ್ತು ಇದು ಒನ್ ಗ್ರಾಮ್ಗೆ ಹತ್ತು ಸಾವಿರ ಇದೆ. ಸೊ ಅದಕ್ಕೇನೆ ಬೆಳ್ಳಿ ತೊಗೊಂಡು ಬಂದಿರೋದು. ನಮ್ಮಮ್ಮಂಗೆ ಮೊಟ್ಟೆ ಸಾರು ಮಾಡ್ಬೇಕಾದ್ರೆ ಕರೀರಿ ಅಂದರೆ ಆಗಲೇ ಮೊಟ್ಟೆನೇ ಬಿಡ್ತವ್ರೆ ಸಾಂಬಾರು ಮಾಡಿ. ಇಲ್ಲಿ ಮೊಟ್ಟೆ ಸಾಂಬಾರ್ ಮತ್ತೆ ಅಲ್ಲಿ ಮುದ್ದೆ. ಹೇಳ್ಬೇಕು ತಾನೇ? ಬಂದ ಬರವಾ. ಹಾ
ಎಲ್ಲೂ ಕುತ್ಕೋಬೇಡ ಒಂದ್ ಐದ್ ನಿಮಿಷ.
ಡಂಗರ್.
ಕುತ್ಕೊಳ್ಳಲ್ಲ ನೀನು, ಕುತ್ಕೊಳ್ಳಲ್ಲ. ಹೆಂಗೆ ಹೆಂಗೆ ಡ್ಯಾನ್ಸ್ ಡ್ಯಾನ್ಸ್ ಅಲ್ಲಿ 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 ಅಲ್ಲಿ.
ಬೆಳೀತಾ ಬೆಳೀತಾ.
ಅಯ್ಯೋ ಅಯ್ಯೋ ಅಯ್ಯೋ, ಸಾಂಗ್ ಯಾವುದು?
ಹ್ಮ್ ಯಾವ ಡ್ಯಾನ್ಸ್ ಅಪ್ಪ ಅದು?
ಬಾಯ್ಲಿ ನೀನೊಂದು ಮೊಟ್ಟೆ ಹಾಕು ಬಾ.
ಯಾವ ಡ್ಯಾನ್ಸ್ ಆಡ್ದೆ ಲಡ್ಡು?
ಯಾವ dance?
Don't worry baby Chinnamma.
You don't worry baby Chinnamma.
ಆಮೇಲೆ
ಹಾ ಅಷ್ಟೇ ಬರೋದು.
ತಗೋ.
ನಲ್ಲಿ ಇಷ್ಟನಮ್ಮ.
ನೋಡು, ಅಷ್ಟು ಮೊಟ್ಟೆ ಇಷ್ಟ ಆಯ್ತು.
ಅಷ್ಟೇ. ಸೊ ಇವತ್ತಿನ ಸ್ಪೆಷಲ್ ಏನು ನಮ್ಮನೆ ಲಡ್ಡು?
ಹಾ, ಮೊಟ್ಟೆ ಸಾಂಬಾರ್.
ಇವತ್ತಿನ ಸ್ಪೆಷಲ್ ಏನು? ಮೊಟ್ಟೆ ಸಾಂಬಾರ್, ಚಿಕನ್ ಸಾಂಬಾರಲ್ಲ?
ಚಿಕನ್ ಸಾಂಬಾರ್ ಅಲ್ಲ, ಮೊಟ್ಟೆ ಸಾಂಬಾರ್.
ನಿನಗೆ ಮೊಟ್ಟೆ ಸಾಂಬಾರ್ ಇಷ್ಟನಾ, ಚಿಕನ್ ಸಾಂಬಾರ್ ಇಷ್ಟನಾ?
ಮೊಟ್ಟೆ ಸಾಂಬಾರ್.
ಮೊಟ್ಟೆ ಸಾಂಬಾರ್ ಇಷ್ಟನಾ?
ಹಾ,
ನಡಿ ನೋಡೋಣ.
ಯಾವ ಕಡೆ ಅಂದ್ರೆ ಆ ಕಡೆ ತಿರ್ಕೊಳ್ಳ.
ಮೊಟ್ಟೆ ಸಾಂಬಾರ್ ಇಷ್ಟ ಅಂತ.
ಲಡ್ಡು ಮುದ್ದೆ ತಿಂತೀಯೇನು?
ಚಿಕನ್
ನಾ ನಾಳೆ ನಾಳೆ ತಿನ್ನೋದು ಮುದ್ದೆ.
ಇವತ್ತು ತಿನ್ನಲ್ವೇನೋ ಮೊಟ್ಟೆ?
ನಾಳೆ ಮುದ್ದೆ.
ಏಯ್, ಮುದ್ದೆ ಇವತ್ತು ತಿನ್ಬೇಕು.
ಇವತ್ತಿಂದ
ಸಾಂಬಾರ್ಗೆ ಏನ್ ತಿಂತೀಯ ಮತ್ತೆ?
ಅದ ಅನ್ನ.
ಅನ್ನ ಮುದ್ದೆ ಬೇಡ, ಮುದ್ದೆ ಇವತ್ತು ತಿನ್ಬೇಕು. ಲಡ್ಡು ಇವತ್ತು ನಮ್ಮನೇಲಿ ಇರ್ತಾನಲ್ವಾ ಲಡ್ಡು ನೈಟು?
ಅನ್ನ. ಹ್ಮ್.
ಹಾ, ನಮ್ಮಮ್ಮ ಮೊಟ್ಟೆ ಎಲ್ಲ ಬಿಟ್ಟಾಯ್ತು. ಅಲ್ಲಿ ಆಗ್ಲೇ ಮುದ್ದೆಗೆ ಹಸಿಟ್ಟು ಹಾಕಾಯ್ತು. ಗ್ಯಾಪಲ್ಲಿ ಏನೇನೋ ಮಾಡ್ತವ್ರೆ. ಓಕೆ ಗೈಸ್, ಮಾತಾಡಮ್ಮ.
ಏನೋ ಮಾತಾಡೋಣ, ಬೆಳಿಗ್ಗೆಯಿಂದ ಕೆಲಸ ಮಾಡ್ತಾ ಇದ್ದೀವಿ ನಾವು.
ಅಲ್ಲಿ ಅಲ್ಲಿ ಹಾ
ನಾನು ಚಿಕ್ಕವಳು ಇಬ್ಬರೇ ಕೆಲಸ ಮಾಡ್ತಾ ಇರೋದು. ಇವ್ರಿಬ್ರು ಏನು ಇಲ್ಲ, ಆರಾಮಾಗಿ ಕೂತವ್ರೆ. ಈ ಕಡೆದೊಂದು ಲೋಟ ತೆಗ್ದು ಆ ಕಡೆ ಇಡ್ತಾ ಇಲ್ಲ.
ನಮ್ಮಮ್ಮ ಕಂಪ್ಲೇಂಟು. ಹಾ, ಆಮೇಲೆ
ಅಡ್ಗೆ ಕಲಿ ಬರ್ರಿ ಅಂದ್ರೆ ಅಡ್ಗೆ ಕಲಿಯಕ್ ಬರಲ್ಲ.
ಮಾಡಕ್ ಬರುತ್ತೆ ನಂಗೆ ಅದಕ್ಕೆ.
ಆ ಅಡ್ಗೆ ಕಲೀರಿ ಅಂದ್ರೆ ಕಲಿಯಲ್ಲ.
ಹ್ಮ್
ಹೇಳಿದ್ರೆ ಹಿಂಗ್ ಮಾತಾಡ್ತಾರೆ.
ಹಾ, ನಾವ್ ಮಾಡೋದ್
ಬೆಳಗ್ಗೆ ಎಷ್ಟಿಂದ ಪುರ್ಸೊತ್ತಿಲ್ಲ, ನಾವಿಬ್ರು ಮಾಡ್ತಾ ಇದೀವಿ, ಇವ್ರಿಲ್ಲ.
ನಮ್ಮಮ್ಮ ಕ್ಯಾಮ್ರಾ ಮುಂದೆ ಬರೀ ಕಂಪ್ಲೇಂಟ್ ಮಾಡ್ತದೆ. ಸರಿ, ಬಾಯ್ ಬಾಯ್ ಮಮ್ಮಿ. ನೀನ್ ಕಂಪ್ಲೇಂಟ್ ಮಾಡ್ತೀಯ ಜಾಸ್ತಿ, ಬೈತಾ ಇರ್ತಾರೆ ಯಾವಾಗಲೂ ಇರ್ದಾಗೆಲ್ಲ ಬೈಯೋದೇನೆ.
ಹ್ಮ್
ನಾವು ಬೆಳಗ್ಗೆಯಿಂದ ಲಡ್ಡು ನೋಡ್ಕೊಂಡು ಲಡ್ಡು ಜೊತೆ ಆಟ ಆಡ್ಕೊಂಡು ಕೂತಿದ್ದೀವಿ ಅದಕ್ಕೆ.
ಹ್ಮ್ ಸಾಕು.
ಅಮ್ಮ, ಇದು ಯಾರಿಗಮ್ಮ ಸಣ್ಣ?
ಅವಳಿಗೆ
ನೀನ್ ತಿಂತೀಯ ಇದು?
ಹ್ಮ್
ತಿನ್ನಲ್ಲ.
ನೋಡವ, ಸಾಕನ್ನ ಇಲ್ಲಿ ಲಡ್ಡು ಲಡ್ಡು
ಹ್ಮ್.
ಲಡ್ಡು ತಡ, ಸ್ವಲ್ಪ ಬಾಟ್ಲು ತಗೋತೀನಿ ಸೈಡ್ ಬಾ. ಏ ಮುಂದೆ ಬಾ.
ಹತ್ರ ಕಿಡಿ.
ಒಂದು ಈ ತರ ಮೊಟ್ಟೆ, ಒಂದು ಒಡೆದಾಕಿರೋ ಮೊಟ್ಟೆ.
ನಾವಿವಾಗ ನಾವಿವಾಗ ವಿಡಿಯೋ ಎಂಡ್ ಮಾಡ್ತಾ ಇದ್ದೀವಿ. Thank you guys, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Please like and subscribe every time. Bye bye
Okay guys, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆದರೆ ಲಡ್ಡು ಹೇಳಿರೋ ಥರ please like, share and comment. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ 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 ಮಾಡು.
bye bye.
ಮಲ್ಕೋತಾ ಇದ್ದೀವಿ ಇವಾಗ.
ಮಲಿಕೋತಾ ಇದೀವಿ.
ಹಾ, ಮಲ್ಕೋತಾ ಇದ್ದೀವಿ ಗೈಸ್ ಇವಾಗ. ನನ್ನ ಪಕ್ಕ ಇವನ್ ಮಲ್ಕೊಬಿಡ್ತಾನೆ ಇವತ್ತು. ಅಲ್ಲ, ಇಲ್ಲೇ ಮಲ್ಕೋತೀಯ ತಾನೆ?
ಹಾ,
Okay, say bye bye guys, bye bye.
bye bye
Next ವ್ಲಾಗಲ್ಲಿ ಸಿಗ್ತೀನಿ, ಬಾಯ್.
ಬಾಯ್.